ನಿಮಗೆ ಯಾರು ವೋಟಿಂಗ್ ನೋಡ್ಬಿಟ್ಟು ಯಾರು ಬದಲಾದ್ರು ಅಂತ ಅನ್ಸುತ್ತೆ?
ತುಕಾಲಿ ಅವರು ವರ್ತೂರ್ ಅವ್ರ ಜೊತೆನೆ, ತನಿಷಾ ಅವರು ಸ್ಪೆಷಲ್ ಆಗಿ ಪ್ರತಾಪ್ ಅವ್ರ ಜೊತೆ, ಸಿರಿ ಮ್ಯಾಮು ಅವರೆಲ್ಲ ತುಂಬ ಚೆನ್ನಾಗಿದ್ದಾರೆ.
ಹ್ಮ್ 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 ನಿಮಗೆ ಯಾರು ವೋಟಿಂಗ್ ನೋಡ್ಬಿಟ್ಟು ಯಾರು ಬದಲಾದ್ರು ಅಂತ ಅನ್ಸುತ್ತೆ ನಿಮಗೆ?
ಸೊ ಈ ಥರ ಆಗಿ ಹೋಗ್ಬಿಡತ್ತೆ ಅಷ್ಟೇ. ವೋಟಿಂಗ್ ನೋಡಿಬಿಟ್ಟು I think ನಮ್ಮ ಇದರಲ್ಲಿ ನಾನು ವರ್ತೂರವರ ವೋಟಿಂಗ್ ತೋರಿಸ್ಬೇಕಾದ್ರೆ ನಾನು ಇರಲಿಲ್ಲ.
ಹ್ಮ್
ಬಟ್ ವರ್ತೂರವರ ವೋಟಿಂಗ್ ನೋಡಿಬಿಟ್ಟು ತುಂಬ ಜನ ಅವರು ಅಂದರೆ ಅವ್ರ ಜೊತೆ ತುಂಬಾ ಚೆನ್ನಾಗಿರಬೇಕು ಅಂತ ಅನ್ಸೋದವರು ತುಂಬ ಜನ ಇದ್ದರು ಅದರಲ್ಲಿ.
ಅದೇ ಯಾರು ಒಂದು ಹೆಸರು ತಗೊಳ್ಳೋದಾದ್ರೆ?
ಈಗ ಸ್ಪೆಷಲಿ ನನಗೆ ತುಕಾಲಿ ಅವರು ವರ್ತೂರವ್ರ ಜೊತೆನೇ, ಅವರು ಮುಂಚೆಯಿಂದಲೂ ಫ್ರೆಂಡ್ಸ್ ಅಂತ ಹೇಳ್ತಾರೆ.
ಹ್ಮ್
ನಾನು ಅಷ್ಟೊಂದು ಕ್ಲಿಯರಾಗಿ ಆ ಪಾರ್ಟನ್ನು ನೋಡಿಲ್ಲ.
ಹ್ಮ್
ಬಟ್ ತುಕಾಲಿ ಅವ್ರವ್ರ ಜೊತೆನೇ ಇದ್ದಾರೆ.
ಹ್ಮ್
ಆ ವೋಟಿಂಗ್ ಅಂತ ಬಂದು ತನಿಷಾ ಅವರು ಸ್ಪೆಷಲಾಗಿ ವರ್ತೂರ್ ಅವ್ರ ಜೊತೆ ಇವಾಗಲೂ ಒಂದು ಡೇನ ಒಂದು ಪಾರ್ಟ್ ವರ್ತೂರ್ ಅವ್ರಿಗೆ ಸೀಮಿತ ಆಗಿರ್ತಾರೆ ಅವ್ರು, ಯಾಕಂದರೆ ಅವ್ರ ಜೊತೆ ಚೆನ್ನಾಗಿರಬೇಕು ಅಂತ.
ಹ್ಮ್ ಹ್ಮ್
ಈ ಕಡೆ ಬಂದರೆ ಪ್ರತಾಪ್ ಅವರು ವೋಟಿಂಗ್ ಆದಮೇಲೆ I think specially Pratap ಅವ್ರ ಜೊತೆ ಸಿರಿ ಮ್ಯಾಮು ಅವರೆಲ್ಲ ತುಂಬ ಚೆನ್ನಾಗಿದ್ದಾರೆ.
ಹ್ಮ್ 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 ಓಕೆ, ಎಲ್ಲ ಒಂದ್ ಕಡೆ ಅವಿನಾಶ್ ಸ್ವಲ್ಪ ಮಿಂಗಲ್ ಆಗೋದ್ರಲ್ಲಿ ಅಂದ್ರೆ ನಿಮ್ಮ ಯಾವ ಕ್ವಾಲಿಟಿ ಇವತ್ತು ನೀವು ಆಚೆ ಇರೋದಕ್ಕೆ ಕಾರಣ ಆಯ್ತು, ಯಾವ್ದು ಲ್ಯಾಕ್ ಆಯ್ತು ಅನ್ಸುತ್ತೆ ನಿಮಗೆ?
ಸೊ ಈ ಥರ ಆಗಿ ಹೋಗ್ಬಿಡತ್ತೆ ಅದು. ಸಿ, ಬೇಸಿಕ್ಲಿ ನನಗೆ ಮಿಂಗಲ್ ಆಗೋದ್ರಲ್ಲಿ ಎಲ್ಲೂ ನನಗೆ ಕೊರತೆ ಕಾಣಲಿಲ್ಲ.
ಹ್ಮ್
ನಾನೇ ಪರ್ಸ್ನಲಾಗಿ ಎಲ್ಲರ ಹತ್ರನೂ ಹೋಗಿ ಮಾತಾಡೋವಂಥ ವ್ಯಕ್ತಿ.
ಹ್ಮ್
ನಾನು ಒಂದು ದೂರದಲ್ಲಿ ಕೂತ್ಕೊಂಡು ಅವ್ರು ಬರಬೇಕು ಅಥವಾ ನನಗೆ ನನ್ನ ಹತ್ರ ಮಾತಾಡಬೇಕು ಅನ್ನೋ ವ್ಯಕ್ತಿನೇ ಅಲ್ಲ.
ಹ್ಮ್
ನಾನು ಯಾವತ್ತೂ ಒಬ್ಬ <clears throat> extrovert character ಆಗಿದ್ದರಿಂದ ನಾನು ನಾನು ರೀಚ್ ಆಗ್ತೀನಿ ಒಬ್ಬರೊಬ್ಬರು ಪರ್ಸನ್ಗೆ.
ಹ್ಮ್ ಹ್ಮ್
ಏನೇ ಇದ್ರೂ ಅವ್ರ ಹತ್ರ ರೀಚ್ ಆಗಿ ಮಾತಾಡುವಂಥ ಒಂದು ಪ್ರಯತ್ನ ಖಂಡಿತ ಮಾಡ್ತಿದ್ದೆ.
ಹ್ಮ್ ಹ್ಮ್
ಸೊ ಅದು ಕೆಲವೊಂದು ಕಡೆ I mean success ಆಗಿದೆ, ಕೆಲವೊಂದು ಕಡೆ ಅವರು ಆ ಝೋನ್ಗೆ ನನ್ನನ್ನು ಬಿಡ್ತಾನೇ ಇರಲಿಲ್ಲ. ಸೊ ಅದಕ್ಕೇನು ತುಂಬ ಪ್ರಯತ್ನ ಮಾಡ್ತಾಯಿದ್ದೆ. But end of the day ಆ ರೀಸನ್ ಆಗಲ್ಲ, ನಾನು ಮಿಂಗಲ್ ಆಗಿಲ್ಲ.
hmm
ಅದು ನನ್ನ ಪ್ರಯತ್ನ ಅಂತೂ ಖಂಡಿತ ಮಾಡಿದೆ, ಅದಕ್ಕೆ ಒಂದು ರಿಸಲ್ಟ್ ಕೂಡ ಇತ್ತು. But end of the day ಕಾರಣ ಅಂತ ನಂಗೆ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ನನ್ನ ಪ್ರಕಾರ ನಾನು ಏನು ಕೊರತೆ ಇತ್ತು ಅದನ್ನ ನಾನು ಲಾಸ್ಟ್ ವೀಕಲ್ಲಿ ಅದನ್ನ ಫುಲ್ಫಿಲ್ ಮಾಡೋಕ್ಕೆ ನನ್ನ ಶತಪ್ರಯತ್ನನ ಮಾಡಿದೆ.
ಹ್ಮ್ hmm
I think ಎಲ್ಲೋ ಅನಿಸ್ತಿತ್ತು ನಾನು ಟಾಸ್ಕ್ ಅಂತ ಬಂದಾಗ ಅಗ್ರೆಸಿವ್ ಆಗಿ ಅಥವಾ ಕಾಂಪಿಟೇಟಿವ್ ಸ್ಪಿರಿಟಾಗಿ ಆಡೋದನ್ನು ಬಿಟ್ಬಿಟ್ಟಿದ್ದೀನ, ಅಥವಾ ಇವರಿಗೆಲ್ಲನೂ ವಿನಯ್ ಮತ್ತು ಕಾರ್ತಿಕ್ ಅವರಿಗೆ ಟಾಸ್ಕ್ ಬಂದ್ರೂ ನಾನು ಬಿಟ್ಕೊಡ್ತಾ ಇದ್ದೀನ ಅನ್ನೋ ಒಂದು ರೀತಿಯಲ್ಲಿ ಪೋಟ್ರೆ ಆಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನ ನಾನು ಅಲ್ಲಿ ಪ್ರೂವ್ ಮಾಡಿದ್ದೀನಿ ಇಲ್ಲ ಅಂತ.
ಓಕೆ, ಇನ್ನು.